ನೋಡಿ, ಇದು ಮುಹೂರ್ತದ ದಿನ. ಎಲ್ಲ ಮಾರ್ನಿಂಗ್ ಎದ್ದು ರೆಡಿ ಆದ್ವಿ. ಮುಹೂರ್ತ ಬಂದು 11:30ರಿಂದ 12 ಗಂಟೆ ಇರೋದ್ರಿಂದ ಆರಾಮಾಗಿ ರೆಡಿ ಆಗ್ಲಿಕ್ಕೆ ಟೈಮ್ ಸಿಕ್ತು ನಮಗೂ ಕೂಡ. ನೋಡಿ, ಅಲ್ಲೆಲ್ಲ ಮಲ್ಲಿಗೆ ಹೂವಿಂದು ಹೂವು ಹೇಗೆ ಕಟ್ತಾರೆ ಅಂತ, ನಾವು ಇಲ್ಲಿ ಕಟ್ಟೋ ರೀತಿಯೇ ಬೇರೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿರ್ತಾರೆ. ಆ ದಾರ ನೋಡಿ, ಮಧ್ಯದಲ್ಲಿ ಅವ್ರು ಕಟ್ಟಿರೋ ದಾರ ನೋಡಿದ್ರೆ ಅಷ್ಟು ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಕಟ್ಟಿರ್ತಾರೆ. ಸಣ್ಣ ಮಲ್ಲಿಗೆ ಹೂವು ಇಲ್ಲಿ ಸಿಗೋದಿಲ್ಲ ಅದೆಲ್ಲ. ಅದು ಮುಡ್ಲಿಕ್ಕೂ ಒಂಥರ ಚೆಂದ. ನಾವೆಲ್ಲ ಈ ಥರ ಮುಡ್ದಿಲ್ಲ. ಸೊ ಅಲ್ಲಿ ನಾನು 3 ಡೇಸು ಮುಡ್ಕೊಂಡೆ. ತುಂಬ ಚೆನ್ನಾಗಿ ಕಟ್ಟಿರ್ತಾರೆ, ಅಷ್ಟು ಚೆನ್ನಾಗಿ ಕಲೆ ಇದೆ ನೋಡಿ. ಅದನ್ನು ನಾವು ಕಟ್ಟೋದು ಕಲಿಬೇಕು. ಮಧ್ಯದಲ್ಲಿ ಆ ದಾರನೇ ಬಂದು ಒಂಥರ ಮಲ್ಲಿಗೆ ಹೂವಿನ ದಿಂಡಿಂದ ಡಿಸೈನ್ ಬಂದಿರುತ್ತೆ ನೋಡಿ. ಅದನ್ನು ಆ ಥರ ಎಲ್ಲ ಸುತ್ತ ಹಾಕ್ಕೊಳ್ಳೋದು, ಇಲ್ಲ ಸುತ್ತ ಗಂಟಿಗೆ ಹಾಕ್ತಾರೆ, ಒಂಥರ ನೋಡೋಕೆ ಚೆನ್ನಾಗಿರುತ್ತೆ. ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿದೆ ಅಲ್ಲಿನ ಮಲ್ಲಿಗೆ ಹೂವು. ನೋಡಿ, ನಾನಂತೂ ಬೇಗ ರೆಡಿ ಆದೆ. ಮಗಳನ್ನ ರೆಡಿ ಮಾಡಿ ನಾನು ರೆಡಿ ಆದೆ. ಹೊರಡೋಕೆ ಮುಂಚೆ ವಿಡಿಯೋಸ್ ಮಾಡಿಕೊಂಡೆ. ನೋಡಿ, ಆ ಹೂವನ್ನ ಬಿಡೋಕ್ಕಾಗ್ದಿರ ನಾನು ಕೂದಲು ಬಿಟ್ಟಾಗ ಹೂವು ಮುಡಿಯಲ್ಲ, ಬಟ್ ಆ ಹೂವಿಗೋಸ್ಕರ ನಾನು ಅಲ್ಲಿ ಪಿನ್ ಹಾಕಿ ಮುಡ್ಕೊಂಡೆ. ಅಷ್ಟನ್ನು ತುಂಬ ಚೆನ್ನಾಗಿ ಬಂದಿದೆ. ಸ್ಯಾರಿನೂ ಅಷ್ಟೇ ಸಿಂಪಲ್ಲಾಗಿ ಇದೆ. ಬಟ್ ಬ್ಲೌಸ್ ಮಾತ್ರ ನಾನು ಹೊರಗೆ ಮಲ್ಲೇಶ್ವರಮಲ್ಲಿ ತೊಗೊಂಡೆ. ತುಂಬ ಗ್ರ್ಯಾಂಡಾಗಿದೆ, ರೇಟು ಕೂಡ ಕಡಿಮೆ ಇದೆ ಅಲ್ಲಿ. ನೋಡಿ, ನಮ್ಮ ಹೀರೋ ರೆಡಿ ಆದರು, ಪಂಚೆ ಶಲ್ಯ ಹಾಕ್ಕೊಂಡು ಅವರು ಕೂಡ. ಛತ್ರಕ್ಕೆ ಹೋದ್ವಿ, ಎಲ್ಲ ರೆಡಿ ಆಗಿ. ನೋಡಿ, ಛತ್ರ ಎಲ್ಲಿದೆ ಅಂದರೆ ದೇವಸ್ಥಾನದ ಪಕ್ಕದ ಬಿಲ್ಡಿಂಗೆ ಪಕ್ಕದ್ದು ಇದೆ ಛತ್ರ. ಅದು AC ಛತ್ರ ತುಂಬ ಚೆನ್ನಾಗಿದೆ ನೋಡಲಿಕ್ಕೂ, ದೊಡ್ಡದಾಗೂ ಇದೆ. ಅದರ ಅಂಚಲ್ಲೇ ಇದೆ, ಸಮುದ್ರ ಬೀಚ್ ಅಂಚಲ್ಲೇ ಇದೆ. ಹುಡುಗಿನೂ ಕೂಡ ರೆಡಿ ಆಗಿ ಬಂತು. ಬಟ್ ಪಾರ್ಲರವ್ರು ಅಷ್ಟು ಚೆನ್ನಾಗಿ ರೆಡಿ ಮಾಡಲಿಲ್ಲ ಫೇಸ್ಗೆ. ಸೊ ಸ್ವಲ್ಪ ಫೇಸ್ನ ನಾವೇ ಮತ್ತೆಲ್ಲ ಮೇಕಪ್ ಬೇರೆ ಮಾಡಿದ್ವಿ. ಉಳಿದಿರೋದೆಲ್ಲ ಸ್ಯಾರಿ ಆಮೇಲೆ ಜಡೆ ಎಲ್ಲ ಅವ್ರು ಹಾಕ್ಕೊಟ್ಟಿದ್ರು. ಹುಡುಗಿನೂ ಕೂಡ ರೆಡಿ ಆಯಿತು. ಸಿಂಪಲಾಗಿ ಚೆನ್ನಾಗಿ ಕಾಣ್ತಿದೆ ಹುಡುಗಿನೂ ಕೂಡ. ನೋಡಿ, ಶಾಸ್ತ್ರ ಅವ್ರ ಕಡೆ ಹುಡ್ಗನ ಮನೆ ಕಡೆ ಸೀರೆ ಕೊಡೋಕೆ ಬಂದಿದ್ದಾರೆ. ಕೊಟ್ಟು ಒಂದು ಟವಲ್ ಹಾಕ್ತಾರೆ ಅವ್ರ ಕಡೆ, ನಮ್ಮ ಕಡೆ ಎಲ್ಲ ಇಲ್ಲ. ಅವ್ರ ಕಡೆ ಒಂದು ಬಿಳಿ ಟವಲ್ನ ಹಾಕಿ ನೋಡಿ ಬಾಸಿಂಗ ಎಲ್ಲ ಕಟ್ತಾ ಇದ್ದಾರೆ ಅಲ್ಲಿ ದೊಡ್ಡವರೆಲ್ಲ, ಹುಡ್ಗನ ಮನೆ ಕಡೆಯವರು ಬಾಸಿಂಗನ ಕಟ್ಟಿ, ಆಮೇಲೆ ಈ ಹೊಂಬಾಳೆದು ದಾರ ಬರುತ್ತಲ್ಲ, ಅದನ್ನೆಲ್ಲ ಗಂಟು ಹಾಕಿ ಗಂಟು ಹಾಕಿ ಕತ್ತಿಗೆ ತಾಳಿ ಥರ ಅದನ್ನು ಇವರೇ ಅಲ್ಲಿ ಹಾಕ್ತಾರೆ. ಅದು ಮದುವೆ ಆಗಿ ಒಂದಿನ ತನಕ ಇಟ್ಕೊಂಡಿರ್ಬೇಕಂತೆ. ಹೊಂಬಾಳೆಗೆ ತುಂಬ ಅಲ್ಲಿ ಇಂಪಾರ್ಟೆಂಟ್ ಕೊಡ್ತಾರೆ. ಅದೇ ಮೇಯ್ನಲ್ಲಿ ಮದುವೆಗೆ ಹೊಂಬಾಳೆ ಬೇಕಾಗಿರೋದು. ಈ ಬಾಸಿಂಗ ಎಲ್ಲ ಹಾಕಿದ್ರು ನೋಡಿ. ಈಗ ಈ ಕಡೆ ಒಂದು ಕಡೆ ಪಂಚೆ ಶಲ್ಯದ ಹಾಕ್ತಾಯಿದ್ದಾರೆ, ಮತ್ತೊಂದು ಕಡೆ ಹುಡ್ಗ ಮನೆಯಿಂದ ತಂದಿರುವಂಥ ಸೀರೆ ಅದನ್ನು ಆಮೇಲೆ ಉಡ್ಬೇಕಂತೆ, ಅದನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ನಾವೆಲ್ಲ ತಲೆ ಮೇಲೆ ಹಾಕ್ತೀವಿ. ಆಮೇಲೆ ಮಾವ ಬಂದು ಕರ್ಕೊಂಡು ಹೋಗ್ಬೇಕು ಅಂದರು. ಬೇಗ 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 ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗಿ ಕರ್ಕೊಂಡು ಹೋಗ್ತಾಯಿದ್ದೀವಿ ನೋಡಿ ಮುಂದೆ. ಹುಡುಗಿಯವ್ರ ಮಾವ ಕರ್ಕೊಂಬರಬೇಕು.
ನೋಡಿ, ಎಲ್ಲ ಹೋಗಿ ಅಲ್ಲಿ ಕೂತು ಕೆಲವೊಂದು ಅವ್ರದ್ದೇ ಶಾಸ್ತ್ರಗಳಿತ್ತು, ಎಲ್ಲ ಚೇಂಜಸ್ ಇತ್ತು, ನೋಡ್ತಾಯಿದ್ದೆ ನಾನು, ಅದನ್ನೆಲ್ಲ ಮಾಡ್ತಿದ್ರು. ನಮ್ಮ ಕಡೆ ಎಲ್ಲ ಹುಡುಗಿ ತಮ್ಮ ಕಾಲು ತೊಳಿತಾರೆ, ಅವರು ಕೂಡ ಹಾಗೆ ಹುಡುಗಿಗೆ ತಮ್ಮ ಅವರನ್ನು ತೊಳಿಬೇಕು. ಅವರು ಬಟ್ಟೆ ಕೊಡ್ತಾರೆ, ಅದಕ್ಕೆ ಅವರು ಅಲ್ಲಿ ಕೂರಿಸಿ ಕಾಲು ತೊಳಿತಾರೆ. ನೋಡಿ, ಆ ಹುಡುಗ ಎಲ್ಲ ಅವ್ರ ತಮ್ಮ ಎಲ್ಲ ಕಾಲು ತೊಳೆಯೋಕ್ಕೆ ಕೂತಿದ್ದಾನಲ್ಲಿ. ಶಾಸ್ತ್ರಗಳು ಸ್ವಲ್ಪ ಸ್ವಲ್ಪ ಸೇಮ್ ಇತ್ತು, ಸ್ವಲ್ಪ ಚೇಂಜಸ್ ಇತ್ತು. ಎಲ್ಲ ನೋಡ್ತಿದ್ವಿ ನಾವು ಕೂಡ. ಬಟ್ ಅದು ತುಂಬ ಶಾಸ್ತ್ರಗಳೆಲ್ಲ ನಮ್ಮ ಕಡೆ ಇರೋ ಹಾಗೆ ತುಂಬ ಶಾಸ್ತ್ರಗಳಿಲ್ಲ, ಸ್ವಲ್ಪನೇ ಇದೆ, ಬಟ್ ಚೇಂಜಸ್ ಇದೆ, ಚೆನ್ನಾಗಿತ್ತು ಒಂಥರ ಶಾಸ್ತ್ರಗಳು ಕೂಡ. ಆ ಹುಡುಗಿಯವರ ಚಿಕ್ಕಮ್ಮ ಚಿಕ್ಕಪ್ಪ ಧಾರೆ ಎಳೆದು ಕೊಟ್ಟರು. ನೋಡಿ ಅಲ್ಲಿ ಕೂತ್ಕೊಂಡಿದ್ದಾರೆ. ಥರ ಹೊಸ ಕಲ್ಚರ್ ಆಗಿರೋದ್ರಿಂದ ನೋಡಲಿಕ್ಕೂ ಚೆಂದ ಅನ್ನಿಸ್ತು. ನಾವು ಕಲ್ತ್ಕೊಂಡಂಗೆ ಆಯಿತು. ಹೇಗೆ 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 ಮಾಡ್ತಾರೆ, ಯಾವ್ಯಾವ ಪ್ರಾಂತ್ಯದಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ನಾವು ಕಣ್ಣಿಂದ ನೋಡ್ದಂಗಾಯಿತು. ಬಟ್ ನೋಡಿ, ಅವ್ರ ಕಡೆ ಹಾಗೆ ಟವಲ್ ಹಾಕ್ತಾರೆ, ಅದು ಅವ್ರ ಕಡೆ ಪದ್ಧತಿ. ನಾವೆಲ್ಲ ಹಾಕೋದಿಲ್ಲ, ಗಂಡು ಮಕ್ಳಿಗೆ ಹಾಕ್ತಾರೆ, ಅಲ್ಲಿ ಹುಡುಗಿಗೂ ಕೂಡ ಹಾಕ್ತಾರೆ. ಶಾಸ್ತ್ರ ಎಲ್ಲ ಮುಗೀತು, ನಿಲ್ಲಿಸಿದ್ದಾರೆ ನೋಡಿ. ಆಮೇಲೆ ಅವ್ರ ಕಡೆಯಿಂದ 3 ಸೀರೆ ಈ ಕಡೆ ಅವರ ಅಜ್ಜಿ ಆದವ್ರಿಗೆ, ಸೋದರತ್ತೆ ಎಲ್ಲರಿಗೂ ಕೊಡ್ತಾರಂತೆ. ಇವ್ರ ಕಡೆಯಿಂದ 3 ಸೀರೆ ಅವ್ರ ಕಡೆಗೂ ಯಾರು ಶಾಸ್ತ್ರ ಮಾಡಿರ್ತಾರೆ ಅವ್ರಿಗೆಲ್ಲ ಕೊಡಬೇಕು ಅಂತ ಹೇಳ್ತಿದ್ರು. ಸೊ ಅದನ್ನು ಕರೆದು ಕೊಡ್ತಿದ್ದಾರೆ. ಹುಡುಗಿ ಮನೆ ಕಡೆ ಅಜ್ಜಿ ಸಂಬಂಧ ಯಾರು ಕೊಡಬೇಕು, ಸೊ ಅಜ್ಜಿದು ಯಾವ ಸಂಬಂಧ ಅಲ್ಲಿ ಇರಲಿಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಕೊಡಿ ಅಂತ ಹೇಳಿಬಿಟ್ಟು ಕೊಡ್ತಾಯಿದ್ರು. ಅವ್ರ ತಾಯಿ ಕಡೆಯಿಂದ ಕೊಡಿಸ್ತಿದ್ರು. ಎಲ್ಲ ಮುಗೀತು ಶಾಸ್ತ್ರ ಎಲ್ಲ. ಈಗ ನಿಂತಿದ್ದಾರೆ. ಅವ್ರ ಕಡೆಯಿಂದ ಯಾರ್ಯಾರಿಗೆ ಸೀರೆ ಕೊಡಬೇಕಿತ್ತು ಅವ್ರನ್ನ ವೆಯ್ಟ್ ಮಾಡ್ತಿದ್ದಾರೆ ಕೊಡೋಕ್ಕೆ ಶಾಸ್ತ್ರದ ಪ್ರಕಾರ. ನಮಗೆ ಹೊಸ್ದಾಗಿರೋದ್ರಿಂದ ಗೊತ್ತಾಗಲಿಲ್ಲ. ಆಮೇಲೆ ಏನು ಮಾಡಿದ್ರು, ನೀವೇ ಕೊಡಿ ಆಮೇಲೆ ಅಂಥೇಳಿ ನಾನು ಈಸ್ಕೊಂಡೆ, ಅವ್ರ ತಾಯಿಗೆ ಕೊಟ್ಬಿಡೋಣ, ಅವರ ಅಜ್ಜಿಗೆ ಕೊಡಲಿ ಅಂತ. ನಮ್ಮ ಕಡೆಯಿಂದನೂ ಏನೇನು ಅವ್ರಿಗೆ ತಲುಪಿಸ್ಬೇಕೋ ಅವ್ರಿಗೆ ತಲುಪಿಸಿದ್ವಿ ಅದನ್ನು. ನಿಜ, ಬೇರೆಯವ್ರ ಮದುವೆಲಿ ಆದಾಗ ಆರಾಮಾಗಿ ರೆಡಿಯಾಗಿ ಕೂತ್ಕೊತೀವಿ. ಬಟ್ ಜವಾಬ್ದಾರಿಗಳಿದ್ದು ನಮ್ಮ ಮದುವೆಗಳೇ ನಾವು ನಿಂತು ಮಾಡಬೇಕು, ಅಕ್ಕ ತಂಗಿದು ಅವ್ರದ್ದು ಇವ್ರದ್ದು ಅಂದಾಗ ತುಂಬ ಜವಾಬ್ದಾರಿ ಇರುತ್ತೆ. ಅದ್ರ ಮಧ್ಯೆ ನಾವು ರೆಡಿಯಾಗೋ ಕೂಡ ಟೈಮ್ ಇರೋಲ್ಲ, ಅಷ್ಟು ಜವಾಬ್ದಾರಿಗಳಿರುತ್ತೆ. ಸೊ ಆದರೂ ಕೂಡ ಬೇಗ ರೆಡಿಯಾಗಿ ನಿಂತ್ಕೊಂಡ್ವಿ. ಯಾಕಂದರೆ ಅಲ್ಲಿ ನಿಂತು ನಾವು ಮುಂದೆಯೇ ನಿಂತು ಅವ್ರ ಅಕ್ಕ ಅಣ್ಣನ ಸ್ಥಾನದಲ್ಲಿ ಮಾಡಬೇಕಾಗಿರೋದ್ರಿಂದ ನಮಗೂ ಕೆಲಸ ಜಾಸ್ತಿ ಇತ್ತು. ಬಟ್ ಖುಷಿ ಆಯಿತು, ಹೊಸ್ದಾಗಿ ಕಲ್ತಂಗಾಯಿತು, ನಾವು ಜವಾಬ್ದಾರಿಗಳನ್ನ ಕಲ್ತಂಗಾಯಿತು. ಮತ್ತು ನೆಕ್ಸ್ಟು ಮಾಡ್ಬೇಕಾದ್ರೆ ನಾವು ನಿಂತು ಮಾಡ್ಬೋದು ಅನ್ನೋದನ್ನ ಕಲಿತ್ವಿ ಇಬ್ಬರೂ.
ಅವ್ರ ಕಡೆಯೂ ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿ ಬಂದು ನೀವೆಲ್ಲ ಮುಂದೆ ನಿಂತು ಮಾಡಿದ್ರಿ ಅಂತ. ನಮಗೂ ಅಷ್ಟೇ ಖುಷಿ. ನಮ್ಮನ್ನು ಅವರು ಹಾಗೆ ನೋಡ್ತಾರೆ, ಅಷ್ಟೇ ಅವರು ಮರ್ಯಾದೆ ಕೊಡ್ತಾರೆ, ಅಷ್ಟು ಪ್ರೀತಿಯಿಂದ ಮಾಡ್ತಾರೆ ಅಂದಾಗ ನಾವು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಮನುಷ್ಯರು ಮನುಷ್ಯರಿಗಷ್ಟೇ ಆಗಬೇಕು. ಸೊ ಎಲ್ಲರೂ ಒಂದೇ ಅನ್ನೋ ರೀತಿಯೇ ನಾವು ನೋಡ್ತೀವಿ. ಯಾರೋ ನಮಗೆ ಪ್ರೀತಿ ಕೊಡ್ತಾರೋ ನಾವು ಅವ್ರಿಗೆ ಪ್ರೀತಿ ಕೊಡ್ತೀವಿ, ಯಾರೋ ನಮ್ಮನ್ನು ದೂರ ಇಟ್ಟಿರ್ತಾರೋ ನಾವು ಸಹ ಅವ್ರನ್ನ ದೂರ ಇಟ್ಟಿರ್ತೀವಿ ಅಷ್ಟೇ. ನಮ್ಮ ಹಸ್ಬೆಂಡ್ನ ಯೋಚನೆನೇ ನಮಗಷ್ಟೇ. ನಮ್ಮ ಹತ್ರ ಯಾರು ಚೆನ್ನಾಗಿರ್ತಾರೋ ಅವ್ರ ಹತ್ರ ನಾವು ಕೂಡ ಅಷ್ಟೇ ಚೆಂದ ಇರ್ತೀವಿ. ಜಾತಿ ಭೇದ ಆಗಲಿ, ಸಂಬಂಧಿಕರು ಇಲ್ಲ ಫ್ರೆಂಡ್ಸ್ ಅಂತ ನೋಡೋದಿಲ್ಲ, ಒಂದೇ ಥರ ಇರ್ತೀವಿ. ಸೊ ಇವ್ರ ಮನೆಯವರು ಕೂಡ ನಾವು ಕೂಡ ಹಾಗೇ ಇದೀವಿ ಇವತ್ತಿಗೂ. ಅವ್ರ ಕಡೆಯವರೆಲ್ಲರೂ ಕೂಡ ನನಗೆ ಗೊತ್ತು, ನಮ್ಮನ್ನು ಕೂಡ ಅವ್ರ ಕಡೆ ಎಲ್ಲರೂ ಅಷ್ಟೇ ಇಷ್ಟಪಡ್ತಾರೆ. ನೋಡಿ, ಮದುವೆ ಎಲ್ಲ ಆಯಿತು, ಈಗ ಕರ್ಕೊಂಡು ಹೋಗ್ತಾಯಿದ್ದಾರೆ ಹೊರಗೆ. ಇವ್ರ ಕಡೆ ಏನು ಸ್ಪೆಷಲ್ ಅಂದರೆ ಇದೊಂದು ತುಂಬ ಖುಷಿ ಆಯಿತು. ನೋಡಿ, ಇಲ್ಲಿಂದಲೇ DJ ಹಾಕ್ಕೊಂಡು ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾರೆ. ಮದುವೆ ಬಂದು ಮುಗ್ದಿದ್ದು 2ರಿಂದ 3 ಗಂಟೆ ಆಗಿರಬೇಕಷ್ಟೆ. ಅಲ್ಲಿಂದ ಅವ್ರ ಮನೆಗೆ 2 ಕಿಲೋಮೀಟ್ರ್ ಇರ್ಬೋದು ಆ ಛತ್ರದಿಂದ ಮನೆಗೆ. ಆ 2 ಕಿಲೋಮೀಟ್ರ್ ಹೋಗೋಕ್ಕೆ ಇವರು ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 12 ಗಂಟೆ ತೊಗೊಂಡಿದ್ದಾರೆ. ಅಲ್ಲಿ ತನಕನೂ ಡ್ಯಾನ್ಸ್ ಹಾಡ್ಕೊಂಡು ಹೋಗ್ತಾನೇ ಇರ್ತಾರೆ. ಈ ಸೈಡಲ್ಲೆಲ್ಲ ಅದೊಂದು ಕಲ್ಚರ್ ಅಂತೆ. ಹುಡುಗರು ಹುಡುಗಿರು ಎಲ್ಲರೂ ಕೂಡ, ಗಂಡಿನ ಮನೆಯವರು ಹೆಣ್ಣಿನ ಮನೆಯವರು ಎಲ್ಲರೂ ಕೂಡ ಇಲ್ಲಿಂದನೇ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾರೆ. ಅದೊಂದು ಖುಷಿ, ಒಂದು ಹೊಸ ಅನುಭವ. ನಮ್ಮ ಭಾಗದಲ್ಲೆಲ್ಲ ನಾವು ಮಾಡೋದಿಲ್ಲ ಅದು. ಮಕ್ಕಳು ಹುಡುಗರೇನೋ ಮಾಡ್ಕೊತಾರೆ, ಬಟ್ ಎಲ್ಲರೂ ಮಾಡೋದಿಲ್ಲ. ಬಟ್ ಇವ್ರ ಕಡೆ ಅದು ಒಂದು ಸಂಪ್ರದಾಯ ಅಂತೆ. ನೋಡಿ, ಇದು ಛತ್ರ, ಪಕ್ಕದಲ್ಲೇ ದೇವಸ್ಥಾನ. ನೋಡಿ, ಹೊರಗೆ ಬಂದ್ವಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದವರು ಅವ್ರ ಮನೆಗೆ ಹೋಗೋದಕ್ಕೆ 12 ಗಂಟೆ ಮಾಡಿದ್ರು. ಅಲ್ಲಿವರೆಗೂ DJ ತರಿಸಿ ಅವರು ಹೊರಗಿಂದ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ನಾವು ಕೂಡ ಮಧ್ಯದಲ್ಲಿ ಮಿಂಗಲ್ ಆದ್ವಿ. ಅದನ್ನೇ ಒಂದು ನಿಮಗೆ ತೋರಿಸ್ತೀನಿ, DJದೇ ಒಂದು ಡ್ಯಾನ್ಸ್ ಪ್ರೋಗ್ರಾಮೇ ಒಂದು ವಿಡಿಯೋ ತೋರಿಸ್ತೀನಿ ನಾನು. ನೋಡಿ, ಇದೆಲ್ಲ ಫೋಟೋಸು ನಾವು ಅಲ್ಲಿ ಇಟ್ಕೊಂಡಿದ್ದು ಮುಹೂರ್ತದ ದಿನ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ. ಇದು ಬ್ಲೌಸ್ ಕೂಡ ತುಂಬ ಇಷ್ಟ ಆಯಿತು ನನಗೆ. ನಾನು ರೆಡಿಮೇಡ್ ತೊಗೊಂಡಿದ್ದು ನೋಡಿ, ಟೈಮ್ ಇರಲ್ಲ ಅಂತ ರೆಡಿಮೇಡ್ ತೊಗೊಂಡೆ, ಬಟ್ ಚೆನ್ನಾಗಿದೆ ನೋಡಲಿಕ್ಕೂ. ನೋಡಿ, ರವಿ, ನಾನು, ಹಸ್ಬೆಂಡು ಎಲ್ಲರೂ ಕೂಡ ಫೋಟೋಗಳು ಇಟ್ಕೊಂಡ್ವಿ. ಯಾಕಂದರೆ ಈ ಥರ ಪಂಚೆ ಶಲ್ಯ ಉಡೋದಿಲ್ಲ ಅವರೆಲ್ಲ. ಸೊ ಉಟ್ಕೊಂಡಿರೋದ್ರಿಂದ ಅದೆಲ್ಲ ಫೋಟೋಸ್ ನೆನಪಾಗಿ ಉಳೀಲಿ ಅಂತ ಇಟ್ಕೊಂಡ್ವಿ. ನನ್ನ ಮಗಳಿಗೆ ವೆಸ್ಟರ್ನ್ ಡ್ರೆಸ್ಸೇ ಮಾಡಿದ್ದೆ, ಯಾಕಂದರೆ ಅಲ್ಲಿನ ಬಿಸಿಲಿಗೆ ಇವಳಿಗೆ ಲಂಗ ದಾವಣಿ ಇದೆಲ್ಲ ಹಾಕಿದ್ರೆ ಅವಳಿಗೆ ಹಿಂಸೆ ಆಗ್ಬೋದು ಅಂತ ಜಸ್ಟ್ ವೆಸ್ಟರ್ನ್ ಡ್ರೆಸ್ಸೇ ಹಾಕಿದ್ದೆ. ಇವರು ಕವಿತಾ ಅಂತ ರವಿ ರಿಲೇಷನು, ಇವರು ಭವ್ಯ ಅಂತ ಅವರ ಮಾವ ಅವರ ವೈಫು. ನೋಡಿ, ಎಲ್ಲ ಫೋಟೋಸ್ ಎಷ್ಟು ಚೆನ್ನಾಗಿ ಬಂದಿದೆ. ಹುಡುಗಿ ಇದು ನಂದು ತುಂಬ ಚೆನ್ನಾಗಿ ಬಂದಿದೆ. ಅವ್ರ ಮಾವನ ವೈಫು ಶಶಿ, ಭವ್ಯ ಮತ್ತಿನ್ನು ಯಾರ್ಯಾರೋ ಇದ್ದಾರೆ, ಅವ್ರ ಹೆಸರೆಲ್ಲ ಗೊತ್ತಿಲ್ಲ. ಎಲ್ಲರೂ ಕೂಡ ಫೋಟೋಗಳು ತುಂಬ ಚೆನ್ನಾಗಿ ತೊಗೊಂಡ್ವಿ. ಎಲ್ಲ ಫೋಟೋಸು ತುಂಬ ಚೆನ್ನಾಗಿ ಬಂದಿದೆ. ಮುಹೂರ್ತದ ದಿನದ್ದು ನೋಡಿ ಎಷ್ಟು ಚೆನ್ನಾಗಿ ಮದುವೆ ದಿನದ್ದು ಬಂತು. ನೆಕ್ಸ್ಟು DJದೇ ನಿಮಗೆ ಸಪ್ರೇಟು ನಾನು ಡ್ಯಾನ್ಸ್ದು ಅದು ಒಂದು ಪಾರ್ಟ್ ಮಾಡಿ ಹಾಕಿದ್ದೀನಿ. ಇದು ಜಸ್ಟ್ ಮುಹೂರ್ತದ ಮಾತ್ರ ಈ ವಿಡಿಯೋಸು. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇದು ವಿಡಿಯೋನ ಮುಗಿಸ್ತಿದ್ದೀನಿ. ನೋಡಿ ಎಷ್ಟು ಚೆಂದ ಬಂದಿದೆ ಎಲ್ಲ ಫೋಟೋಸು.
ಮದುವೆ ಅಂದರೆ ಹಾಗೆ, ಸಮಾರಂಭ ಅಂದರೆ ಹೀಗೆ ಎಲ್ಲ ನೆನಪುಗಳು. ಅದು ನೋಡ್ತಿದ್ದಾಗ ಖುಷಿ ಆಗುತ್ತೆ ನಮಗೂ ಒಂಥರ ಅಂತ ಹೇಳ್ಬೋದು.